ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾರ್ಮಿಕ ವಿಭಾಗದಿಂದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ತರಬೇತಿ ಶಿಬಿರ ಭಾರತ್ ಜೋಡೋ ಸಭಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಜನಪ್ರಿಯ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿಕೆ ಶಿವಕುಮಾರ್ ರವರು ಆಗಮಿಸಿ ಇಂದಿರಾ ಗಾಂಧಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮುಖೇನ ರಾಜ್ಯ ಕಾರ್ಯಕಾರಿಣಿ ತರಬೇತಿ ಶಿಬಿರಕ್ಕೆ ಚಾಲನೆ ನೀಡಿದರು. ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಕೆಜಿ ಮೋಹನ್ ಕುಮಾರ್ ರವರಿಂದ ಸ್ವಾಗತ ಭಾಷಣ ಮಾಡುವ ಮೂಲಕ ಗಣ್ಯರನ್ನು ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಎನ್ಎ ಹ್ಯಾರಿಸ್ ಹಾಗೂ ಜಿಲ್ಲಾಧ್ಯಕ್ಷರಾದ ನಂದಕುಮಾರ್ ಹಾಗೂ ಗೌತಮ್, ಓ ಮಂಜು, INTUC ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ಕೆಪಿಸಿಸಿ ಕಾರ್ಮಿಕ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರು ಮತ್ತು ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕಳೆದ ಒಂದು ವರ್ಷದಿಂದನೂ ಕೂಡ ನಾನು ನಿಮ್ಮ ಅಧ್ಯಕ್ಷರುಗಳ ಜೊತೆ, ಬ್ಲಾಕ್ ಅಧ್ಯಕ್ಷರ ಜೊತೆ ಚರ್ಚೆ ಮಾಡೋಣ, ಒಂದು ಟೈಮ್ ಕೊಡ್ತೀನಿ ಅಂತ ಹೇಳಿದ್ರು. ಆ ಗಳಿಗೆ ಇವತ್ತು ಕೂಡ ಬಂದಿದೆ. ಮಾನ್ಯ ಅಧ್ಯಕ್ಷ, ಕಳೆದ 4 ವರ್ಷದಿಂದನೂ ಕೂಡ ರಾಜ್ಯದ ಮೂಲೆ ಮೂಲೆಯಿಂದನೂ ಸುಮಾರು 462 ಬ್ಲಾಕ್ ಅಧ್ಯಕ್ಷಗಳನ್ನು ಮಾಡೋದ್ರ ಮುಖಾಂತರ ಸುಮಾರು 25 ರಾಜ್ಯ ಕಾರ್ಯಕಾರಿಣಿ ಸಭೆಗಳನ್ನು ಮಾಡಿ 7 ತರಬೇತಿ ಶಿಬಿರಗಳನ್ನು ಮಾಡಿದ್ದೇನೆ. ಏನು ನಮ್ಮ ಕಾರ್ಮಿಕರಿಗೆ ತರಬೇತಿಯನ್ನು ಕೊಟ್ಟು ಕಾಂಗ್ರೆಸ್ ಐಡಿಯಾಲಜಿಗಳನ್ನು ನಾವು ತುಂಬೋದ್ರ ಮುಖಾಂತರ ಲೀಡರ್ ಆಗಿ ಇವರನ್ನ ಪರಿವರ್ತನೆ ಮಾಡಬೇಕು ಅಂತೇಳಿ ನಮಗೆ ಅದು ನಿರ್ದೇಶನ ಕೊಟ್ಟಿದ್ರಿ. ಆ ನಿಟ್ಟಿನಲ್ಲಿ ಬೆಳಗಾವಿ ಘಟಪ್ರಭಾದಲ್ಲಿ ಕೂಡ ಹೋದ ವರ್ಷ ನಾನು ಒಂದು ತರಬೇತಿ ಶಿಬಿರ ಮಾಡಿದ್ದೆ. 2 ತಿಂಗಳ ಹಿಂದೆ ದಾವಣಗೆರೆ ಹರಿಹರದಲ್ಲೂ ಕೂಡ ಒಂದು ತರಬೇತಿ ಶಿಬಿರವನ್ನು ಮಾಡಿದ್ದೇನೆ. ಮುಂದೆ ಮೈಸೂರು ವಿಭಾಗದಲ್ಲೂ ಕೂಡ ಮಾಡಬೇಕು ಅಂತೇಳಿ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಯಲ್ಲೂ ಕೂಡ ಏನು ಕಾಂಗ್ರೆಸ್ ಐಡಿಯಾಲಜಿ, ಕಾರ್ಮಿಕರ ಕಾನೂನುಗಳು, ಕಾಂಗ್ರೆಸ್ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳು, ಹೇಗೆ ಸಂಘಟನೆ ಮಾಡಬೇಕು, ಸಂವಿಧಾನ ಅಂದರೆ ಏನು, ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ತರಬೇತಿ ಶಿಬಿರಗಳನ್ನು ಈ ಬೆಂಗಳೂರಿನ 10 ಜಿಲ್ಲೆಯ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಕರೆದಿದ್ದೇನೆ. ಮಾನ್ಯ ಅಧ್ಯಕ್ಷ, ಬೆಳಿಗ್ಗೆಯಿಂದ ನಮ್ಮ ಕಾರ್ಮಿಕರ ಕಾನೂನುಗಳ ಬಗ್ಗೆ ಚರ್ಚೆ ಆಗಿದೆ. ವಿನಯ್ ಕುಮಾರ್ ಸೊರ್ಕಿ ಅವರು ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಹೇಳಿದ್ದಾರೆ. ಈಗ ತಾನೇ BL Shankaranna ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮತ್ತು ಕಾಂಗ್ರೆಸ್ ಕೊಡುಗೆಗಳ ಬಗ್ಗೆ ಹೇಳಿದ್ದಾರೆ.
ನೆಕ್ಸ್ಟು ರೇವಣ್ಣವರು, ಎಚ್.ಎಂ. ರೇವಣ್ಣವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಲಿದ್ದಾರೆ. ಸನ್ಮಾನ್ಯ ಎಲ್ ಹನುಮಂತಯ್ಯನವರು ಕೂಡ ಸಂವಿಧಾನದ ಬಗ್ಗೆ ಮಾತಾಡಲಿದ್ದಾರೆ. ಕೊನೆಯದಾಗಿ ಸಂತೋಷ್ ಲಾಡ್ ಅವರು ಏನೇನು ಯೋಜನೆಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿದ್ದೀವಿ ಅಂತೇಳಿ ಘೋಷಣೆ ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಕಾರ್ಮಿಕ ವಿಭಾಗ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಹಳ ಸಿಸ್ಟಮೆಟಿಕ್ ಆಗಿ ಸದೃಢವಾಗಿ ಪಾರ್ಟಿಯನ್ನು ಕಟ್ತಾ ಇದ್ದೇವೆ ಮಾನ್ಯ ಅಧ್ಯಕ್ಷರೇ. ಎಲ್ಲ ಜಿಲ್ಲೆಯಲ್ಲೂ ಕೂಡ ತರಬೇತಿ ಶಿಬಿರವನ್ನು ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡ್ತಾ ಇದ್ದೇನೆ. ದೊಡ್ಡ ದೊಡ್ಡ ಸಮಾರಂಭದ ಮೊದಲಾಗಿ ಈ ಥರ ತರಬೇತಿ ಶಿಬಿರಗಳನ್ನು ಮಾಡಿ ಅವ್ರನ್ನ ಲೀಡರ್ ಆಗಿ ಪರಿವರ್ತನೆ ಮಾಡೋದು, ನೀವು ಕೂಡ ಅದನ್ನು ಒಪ್ಕೋತೀರಿ. ಲೀಡರ್ ಆಗಿ ಪರಿವರ್ತನೆ ಮಾಡಬೇಕು ನಮ್ಮ ಕಾರ್ಯಕರ್ತರು ಅಂತೇಳಿ ಕಳೆದ ಏನು ತಾವು ಅಧ್ಯಕ್ಷರಾದ್ಮೇಲೆ ಎಲ್ಲ ವಿಂಗಗಳನ್ನು ಕೂಡ ಮಲಗಿದಂಥ ಎಲ್ಲ ವಿಂಗಗಳನ್ನು ಬಡ್ದು ಎಬ್ಸಿದ್ದೀರಿ. ನೀವು ಹೇಗೆ ಶ್ರಮಪಟ್ಟು ದುಡಿತಿದ್ದೀರಿ ಅದೇ ಥರ ಎಲ್ಲ ವಿಭಾಗನೂ ಕೂಡ ನಿಮ್ಮ ಜೊತೆ ಸೇರಿ ದುಡಿತಾ ಇದೆ. ಇನ್ನಷ್ಟು ಕೂಡ ನೀವು ಅನೇಕ ಸಾರಿ ಹೇಳಿದಿರಿ, 28ನೇ ಇಸ್ವಿ ಒಳಗಡೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದರೆ ನೀವು ಯಾರು ನಿದ್ದೆ ಮಾಡಬಾರ್ದು, ಪಕ್ಷಕ್ಕೆ ನಿಷ್ಠೆಯಿಂದ ದುಡಿಬೇಕು, ಪಕ್ಷವನ್ನು ಕಟ್ಟಬೇಕು, ಪಕ್ಷ ಪೂಜೆಯನ್ನು ಮಾಡಬೇಕು ಅಂತೇಳಿ ಅನೇಕ ಸಾರಿ ಹೇಳ್ತಿದ್ದೀರಿ. ವ್ಯಕ್ತಿ ಪೂಜೆ ಬೇಡ, ಪಕ್ಷಿ ಪೂಜೆ ಮಾಡಿ ಅಂತೇಳಿ. ಆ ನಿಟ್ಟಿನಲ್ಲಿ ನಾನು ಕೂಡ ಪಕ್ಷಕ್ಕೋಸ್ಕರ ದುಡ್ಕೊಂಡು ಪಕ್ಷವನ್ನು ಕಟ್ಟಬೇಕು ಅಂತೇಳಿ ಪಣ ತೊಟ್ಟು ಹೊರಟಿದ್ದೀನಿ ಮಾನ್ಯ ಅಧ್ಯಕ್ಷ. ದಯಮಾಡಿ ನಿಮ್ಮ ಸಹಕಾರ ಇರಲಿ. ನಮ್ಮೆಲ್ಲ ಜಿಲ್ಲಾಧ್ಯಕ್ಷರುಗಳು ಎಲ್ಲ ಜಿಲ್ಲೆಯಿಂದನೂ ಕೂಡ ಬಂದಿದ್ದಾರೆ. ಏನು ನೆಹರು ಪ್ರಾರಂಭ ಮಾಡಿದ್ರು, ನೆಹರು ಅವರು ಏನು ಮಾಡರ್ನ್ ಟೆಂಪಲ್ ಆಫ್ ಇಂಡಿಯಾ ಅಂತ ಕರೀತಾ ಇದ್ರು, ಅನೇಕ ಫ್ಯಾಕ್ಟ್ರಿಗಳನ್ನು ಪ್ರಾರಂಭ ಮಾಡಿದ್ರು. ಆಧುನಿಕ ದೇವಾಲಯಗಳು ಅಂತೇಳಿ ಈ ರಾಷ್ಟ್ರದ ಕಾರ್ಖಾನೆಗಳನ್ನು ಕಟ್ಟಿದ್ರು. ಅದಾದ ನಂತರ ಶ್ರೀಮತಿ ಇಂದಿರಾ ಗಾಂಧಿಯವರು ಉಳುವವನೇ ಭೂಮಿ ಒಡೆಯ, ಕೃಷಿ ಪ್ರಧಾನವಾಗಿ ಕೃಷಿ ರೈತರನ್ನ ಕಟ್ಟತಕ್ಕಂಥ ಕೆಲಸವನ್ನ ಮಾಡಿದ್ರು. ಸನ್ಮಾನ್ಯ ರಾಜೀವ್ ಗಾಂಧಿ ಅವರು ಏನು ಹೊಸ ಟೆಕ್ನಾಲಜಿಯನ್ನು ಪ್ರಾರಂಭ ಮಾಡಿದ್ರು, ಕಂಪ್ಯೂಟರ್ ಯುಗವನ್ನು ತಗೊಂಡು ಬಂದರು. ಅಮೇರಿಕ ಜೊತೆ ನಾವು ಕೂಡ ಕಾಂಪಿಟೇಟ್ ಮಾಡಬೇಕು ಅಂತೇಳಿ ಹೊಸ ಟೆಕ್ನಾಲಜಿಯನ್ನು ಪ್ರಾರಂಭ ಮಾಡಿ ಅಡಿಪಾಯವನ್ನು ಹಾಕೊಟ್ರು. PV ನರಸಿಂಹರಾವ್ರವರು ಗ್ಲೋಬಲೈಸೇಷನ್ನು, ಮಾಡರ್ನೈಸೇಷನ್ನು, ಲಿಬರಲೈಸೇಷನ್ ಅಂತೇಳಿ ಹೊಸ ತಂತ್ರಜ್ಞಾನವನ್ನು ಈ ದೇಶಕ್ಕೆ ಕೊಟ್ಟು ಅದನ್ನು ಯಥಾವತ್ತಾಗಿ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ಕೂಡ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ಲಿಕ್ಕೆ ಒಂದು ಕಾರಣೀಭೂತರಾದರು. ಅವ್ರ ಪೀರಿಯಡಲ್ಲಿ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತೇಳಿ ದೇಶದಲ್ಲಿ 86% ಕಾರ್ಮಿಕರಿದ್ರು, ಅವರಿಗೆ ಒಂದು ಮಂಡಳಿಯನ್ನು ರಚನೆ ಮಾಡಿದ್ರು. 2014ರಲ್ಲಿ ಏನು ಬಿಜೆಪಿ ಸರ್ಕಾರ ಬಂದು ಎಲ್ಲ ಮಂಡಳಿಯನ್ನು ರದ್ದು ಮಾಡಿದ್ರು. ಸುಮಾರು 29 ಈ ದೇಶದಲ್ಲಿ ಕಾನೂನುಗಳಿದ್ವು. ಎಲ್ಲ ಕಾನೂನನ್ನು ಕೂಡ ಮರ್ಜ್ ಮಾಡಿ ಕೇವಲ 4 ಕೋಡ್ಗಳಾಗಿ ಪರಿವರ್ತನೆ ಮಾಡಿ ಮಾಲೀಕರ ಪರವಾದಂಥ ಅನೇಕ ಕಾನೂನುಗಳ ತಿದ್ದುಪಡಿಯನ್ನು ಕೇಂದ್ರ ಸರ್ಕಾರ ತಂದಿದೆ. ಮರಣ ಶಾಸನವನ್ನು ಕೂಡ ತಂದಿದ್ದಾರೆ. ಹೀಗಾಗಿ ಇವೆಲ್ಲವನ್ನು ನಮ್ಮ ಕಾರ್ಮಿಕ ವಿಭಾಗದ ಬ್ಲಾಕ್ ಅಧ್ಯಕ್ಷಗಳಿಗೆ, ವಾರ್ಡ್ ಅಧ್ಯಕ್ಷಗಳಿಗೆ, ಪದಾಧಿಕಾರಿಗಳಿಗೆ, ನಮ್ಮವ್ರಿಗೆಲ್ಲ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ತರಬೇತಿ ಶಿಬಿರವನ್ನು ಮಾಡಿ ತಮ್ಮನ್ನು ಆಹ್ವಾನ ಮಾಡಿದ್ದೇನೆ. ತಾವು ಇನ್ನಷ್ಟು ಕೂಡ ನಮ್ಮ ಸಹಕಾರಿ ಮಾಡಿದ್ರೆ ರಾಜ್ಯದ ಉದ್ದಗಲಕ್ಕೂ ಸಂಘಟನೆಯನ್ನು ಮಾಡಿ ನಿಮ್ಮ ಜೊತೆಲಿ ನಾವು ಇರ್ತೇವೆ. ಕಾರ್ಮಿಕರು, ರೈತರು ಈ ದೇಶದ ಬೆನ್ನೆಲುಬು ಅಂತ ನಾನು ನುಡಿ ಇದೆಯಲ್ಲ, ಸಂಪೂರ್ಣ ಎಲ್ಲ ಕಾರ್ಮಿಕರು ಕೂಡ ನಿಮ್ಮ ಜೊತೆಲಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಕಟಿಬದ್ಧರಾಗಿ ನಿಂತಿದ್ದೇವೆ. ಮುಂದಿನ ತಿಂಗಳು ಕೂಡ ಮೇ ಡೇ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಹಿಂದೆ ತಾವು ಹೇಳಿದ್ರಿ, ಕಾಂಗ್ರೆಸ್ ಕಾರ್ಮಿಕರನ್ನ ಇಟ್ಕೊಂಡು ನೀನು ಕೆಲಸ ಮಾಡೋದು ಬೇಡಪ್ಪ, ಒರಿಜಿನಲ್ ಕಾರ್ಮಿಕರನ್ನ ನೀನು ತಯಾರು ಮಾಡಬೇಕು ಅಂತ ಹೇಳಿದ್ರಿ. ಅದೇ ರೀತಿ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲಿ ಸುಮಾರು 10,000 ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ್ದೆ. ಈ ಸಾರಿ ಕೂಡ ನಾವು ಯಾವುದಾದ್ರು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ, ಮಹದೇವಪುರ, ಇಲ್ಲಾಂದ್ರೆ ಕರ್ನಾಟಕದ ಮಧ್ಯಭಾಗ ದಾವಣಗೆರೆಯಲ್ಲಿ ಮಾಡಬೇಕು ಅಂತೇಳಿ ಆಲೋಚನೆ ಮಾಡ್ಕೊಂಡಿದ್ದೀರಿ ಮಾನ್ಯ ಅಧ್ಯಕ್ಷ. ತಾವು ಎಲ್ಲಿ ಹೇಳ್ತೀರಿ ಅಲ್ಲಿ ಮೇ 1ನೇ ತಾರೀಕು ಅದ್ದೂರಿಯಾಗಿ ತಮ್ಮ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ದಿನ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ. ನಿಮ್ಮ ಈ ಸಹಕಾರ, ನೀವು ಕಳೆದ 4-5 ವರ್ಷದಿಂದನೂ ಕೂಡ ಪಕ್ಷ ಸಂಘಟನೆಯಲ್ಲಿ ಬಹಳ ಪ್ರಾಮಾಣಿಕವಾಗಿ ನಮಗೆಲ್ಲರೂ ಕೂಡ ಎಲ್ಲ ವಿಭಾಗದವ್ರಿಗೂ, ಇಂಟಕ್ಕಿಂದ ಹಿಡಿದು ಸೇವಾದಳದಿಂದ ಹಿಡಿದು ಯೂತ್ ಕಾಂಗ್ರೆಸ್ಸಿಂದ ಯಾವ್ಯಾವ ವಿಭಾಗ ಇದೆ ಸುಮಾರು 26, 27 ವಿಭಾಗನೂ ಕೂಡ ಸದೃಢವಾಗಿ ಕಟ್ತಾ ಇದ್ದೀರಿ. ನಿಮ್ಮ ಜೊತೆಗೆ ನಿಂತು ನಾವೆಲ್ಲ ಕೆಲಸ ಮಾಡ್ತೀವಿ. ನೀವು ಕೂಡ ನಮ್ಮ ಏನು ವಿಭಾಗದಲ್ಲಿರ್ತಕ್ಕಂಥ ಸೀನಿಯರ್ ವರ್ಕರ್ಸ್ಗಳನ್ನ ಸ್ವಲ್ಪ ಮಟ್ಟಿಗೆ KPCC board corporation ಹಾಕುವಂಥ ಪ್ರಯತ್ನ ಮಾಡ್ತೀರಿ ಅಂತೇಳಿ ಆಶಿಸಿ, ಬಹಳ ದಿನದಿಂದ ನಮ್ಮ ಎಲ್ಲ ಇಲ್ಲಿ ಕೂತಿರ್ತಕ್ಕಂಥವರೆಲ್ಲ 10 ಜಿಲ್ಲೆಯ ಬ್ಲಾಕ್ ಅಧ್ಯಕ್ಷಗಳು ಮತ್ತು ಜಿಲ್ಲಾ ಕಮಿಟಿಯವರು, ನಮ್ಮ ಬೆಂಗಳೂರು ನಗರ ವ್ಯಾಪ್ತಿ ಎಲ್ಲ ಸ್ಟೇಟ್ ಆಫೀಸ್ ಬೇರೆ ಇದ್ದಾರೆ ಅಧ್ಯಕ್ಷ. ಸೊ ನಿಮ್ಮ ಸಹಕಾರ ಇದ್ದರೆ ಇನ್ನಷ್ಟು ಕಾಂಗ್ರೆಸ್ ಪಕ್ಷವನ್ನು ಸುದೃಢವಾಗಿ ಕಟ್ಟಲಿಕ್ಕೆ ನಾವು ತಯಾರಿದ್ದೀವಿ. ನಿಮ್ಮ ಸಹಕಾರ ಬೇಕು ಅಂತೇಳಿ ನನಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ತಾವು ಬಂದು, ಎಲ್ಲೋ ನಮಗೆ ಭಯ ಇತ್ತು, ಬೆಳಿಗ್ಗೆ ಬರ್ತೀರಿ, ಉದ್ಘಾಟನೆ ಮಾಡಿ ಹೊರಟೋಗ್ತೀರಿ ಅಂತಿದ್ವಿ. ಆಮೇಲೆ ತಿರ್ಗೆಲ್ಲೋ ಕಾರ್ಯಕ್ರಮಕ್ಕೆ ಅಂತ ಹೋಗಿದ್ದಾಯ್ತು. ಆಮೇಲೆ ತಿರ್ಗಿ ಶ್ರೀಧರ್ ಅವರು ಫಾಲೋ ಅಪ್ ಮಾಡಿಕೊಂಡು, ಇಲ್ಲ ಬರ್ಬೇಕು ಸರ್, ಎಲ್ಲ ಕಾಯ್ತಾ ಇದ್ದಾರೆ ಅಂತೇಳಿ ನೀವು ಬಂದಿದ್ದೀರಿ. ನಿಮ್ಮ ಈ ಆಗಮನಕ್ಕೆ ಕೆಪಿಸಿಸಿ ಕಾರ್ಮಿಕ ವಿಭಾಗದಿಂದ ತುಂಬ ಹೃದಯದ ಧನ್ಯವಾದವನ್ನು ಹೇಳಿ, ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ನಿಮ್ಮೆಲ್ಲರ ಸಹಕಾರದಿಂದ ನಾವು ಇನ್ನಷ್ಟು ಕೂಡ ಪಕ್ಷವನ್ನು ಕಟ್ಟೋಣ, ನಿಮ್ಮ ಜೊತೆಲಿರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.